Breaking news.
Ballari ಜಿಲ್ಲೆ ಕುಡ್ಲಿಗಿ ತಾಲೂಕಿನ ವಿರೂಪಾಪುರ ಗ್ರಾಮದಲ್ಲಿ ಬಸವನಗೌಡ ತನ್ನ 10ನೇ ವಯಸ್ಸಿನಿಂದ ಹಾವುಗಳನ್ನು ಹಿಡಿಯೋದು ಗೀಳನ್ನಾಗಿಸಿಕೊಂಡಿದ್ದಾರೆ. ಬಳ್ಳಾರಿ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ವಿರೂಪಾಪುರ ಗ್ರಾಮದಲ್ಲಿ ಅಪರೂಪದ ಉರುಗ ಪ್ರೇಮಿ ಯುವಕನೋರ್ವನಿದ್ದಾನೆ. 37ನೇ ವಸಂತಗಳನ್ನು ಹೆಮ್ಮಿಟ್ಟಿರುವ ಯುವಕ ಗೌಡ್ರ ಬಸವನಗೌಡ್ ತನ್ನ 10ನೇ ವಯಸ್ಸಿನಿಂದ ಹಾವುಗಳನ್ನು ಹಿಡಿಯೋದು ಗೀಳನ್ನಾಗಿಸಿಕೊಂಡಿದ್ದಾರೆ. ಇವರು ಈವರೆಗೆ ನೂರಾರು ಬಗೆಯ ಸುಮಾರು 25,000ಕ್ಕೂ ಹೆಚ್ಚು ಹಾವುಗಳನ್ನು ರಕ್ಷಿಸಿದ್ದಾರಂತೆ. ದಿನದ ಯಾವುದೇ ಸಮಯದಲ್ಲಾದರೂ ಸರಿಯೇ ಉರಗ ರಕ್ಷಣೆಗೆ ತಾನು ಸ್ವಯಂ ಸಿದ್ಧ ಎನ್ನುತ್ತಾರೆ ಬಸವನಗೌಡ್. ಕೂಡ್ಲಿಗಿ ತಾಲೂಕು ಸಂಡೂರು, ಹಗರಿಬೊಮ್ಮನಹಳ್ಳಿ, ಕೊಟ್ಟೂರು ತಾಲೂಕುಗಳಲ್ಲಿ ಮೂಲೆ ಮೂಲೆಯ ಗ್ರಾಮಗಳಿಗೆ ತೆರಳಿ ಉರುಗ ರಕ್ಷಣೆ ಮಾಡಿರುವ ಖ್ಯಾತಿ ಬಸವನಗೌಡರಿಗೆ ಇದೆ. ಹಾವು ಹಿಡಿಯಲು ಯಾವುದೇ ರೀತಿಯ ಆಧುನಿಕ ಉಪಕರಣಗಳನ್ನು ಅವಲಂಬಿಸಿಲ್ಲ. ಕೇವಲ ಒಂದು ಕಟ್ಟಿಗೆ ಹಾಗೂ ಡಬ್ಬ ಅಥವಾ ಚೀಲವನ್ನಷ್ಟೇ ಹೊಂದಿರುತ್ತಾರೆ. ಹಾವು ಎಂತಹದೇ ಆಗಿರಲಿ, ಸುಲಭವಾಗಿ ಎಟುಕದಂತಿದ್ದರೂ ಕೂಡ ಹಾವನ್ನು ಹಿಡಿಯುವ ಪ್ರಾಮಾಣಿಕ ಪ್ರಯತ್ನದೊಂದಿಗೆ ಅದನ್ನು ಸಂರಕ್ಷಿಸುತ್ತಾರೆ. ಸಾರ್ವಜನಿಕರನ್ನು ಆತಂಕದ ಕಾರ್ಓಡದಿಂದ ಕಾಪಾಡಿ ನೆಮ್ಮದಿ ನೆಲೆಸುವಂತೆ ಮಾಡುತ್ತಾರವರು. ಸಾರ್ವಜನಿಕರಿಗೆ ತಾವು ಹಿಡಿದ ಹಾವಿನ ಕುರಿತು ಮಾಹಿತಿ ನೀಡುತ್ತಾರೆ. ಹಾವಿನಂತಹ ಸರೀಸೃಪಗಳನ್ನು ಸಂರಕ್ಷಿಸುವುದರಿಂದ ಪರಿಸರಕ್ಕಾಗುವ ಅನುಕೂಲಗಳ ಕುರಿತು ನೆರೆದವರಿಗೆ ಮನವರಿಕೆ ಮಾಡುತ್ತಾರೆ.
ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ನಮ್ಮ ವಿರೂಪಾಪುರ ಗೌಡ ಅವರು ಉರಗ ಸ್ನೇಹಿ ಒಂದು ಅತ್ಯಂತ ಅತ್ಯಂತ ಉತ್ತಮವಾಗಿ ಎಲ್ಲೇ ಹಾವುಗಳಿರಲಿ ಬಂದು ತತ್ಕ್ಷಣ ಅವನ್ನು ರಕ್ಷಣೆ ಮಾಡಿ ಕಾಡಿಗೆ ಕಳಿಸುವುದರಲ್ಲಿ ನಿಸ್ಸೀಮನಾಗಿದ್ದಾನೆ. ಮತ್ತು ಇದುವರೆಗೂ ಕೂಡ ಸುಮಾರು ಒಂದು 20,000ಕ್ಕೂ ಹೆಚ್ಚು ಹಾವುಗಳನ್ನು ಸಂರಕ್ಷಣೆ ಮಾಡಿ ಕಾಡಿಗೆ ಬಿಟ್ಟಿದ್ದಾನೆ. ಈಗ ಹಳ್ಳಿಗಳಲ್ಲಿ ಅಥವಾ ಸಿಟಿಗಳಲ್ಲಿ ಏನಾಗುತ್ತೆ, ಹಾವುಗಳು ಕಂಡ್ರೆ ಸುಮಾರು ಕೊಲ್ಲೋದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ನಮ್ಮ ಗೌಡ ಅವುಗಳನ್ನು ಸಂರಕ್ಷಣೆ ಮಾಡಿ ಕಾಡಿಗೆ ಬಿಟ್ಟು ರಕ್ಷಣೆ ಮಾಡ್ತಾ ಇರೋದು ನಿಜವಾಗ್ಲೂ ಶ್ಲಾಘನೀಯ. ಮತ್ತು ಎಂತಹ ಒಂದು ಕಾರ್ಯ ಅಂದರೆ ಇದು ಸಮಾಜ ಸೇವೆಯಲ್ಲಿ ಬಹು ಮುಖ್ಯವಾದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಒಂದು ಸಂಘ ಸಂಸ್ಥೆಗಳಾಗಲಿ ಸರ್ಕಾರಗಳಾಗಲಿ ಈ ಒಂದು ಉರಗ ಸ್ನೇಹಿ ನಮ್ಮ ಗೌಡರಿಗೆ ಸಪೋರ್ಟ್ ಮಾಡಿ ಒಂದು ಸೇವೆಯನ್ನು ಮಾಡಿ ಮತ್ತು ಅವರಿಗೆ ಗುರುತಿಸಬೇಕಂತಂದು ನಿಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ ಸ್ನೇಹಿತರೆ. ನನ್ನ ಹೆಸರು ಎಂ ಬಸವರಾಜ್ ಅಂತ, ರೈತ ಸಂಘದ ಜಿಲ್ಲಾ ಕಾರ್ಯಾಧ್ಯಕ್ಷ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ.
ಅಸಿಸ್ಟೆಂಟ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ, ಉಚಿತ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನ ಸಂಸ್ಥೆಗೆ ನೇರ ನೇಮಕಾತಿಯನ್ನ ಮಾಡಿಕೊಳ್ಳಲಾಗುವುದು.
ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಗೊತ್ತಿಲ್ಲದ ಮಹಿಳೆಯರಿಗೆ ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸ ಕಲಿಸಿಕೊಡಲಾಗುವುದು. ಮೊದಲ 7 ತಿಂಗಳು ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸವಿದ್ದು, ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ 5ನೇ ತರಗತಿ, 7ನೇ ತರಗತಿ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಒಳಗೆ ಮಾತ್ರ. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ವಯೋಮಿತಿ 18ರಿಂದ 25 ವರ್ಷದ ಮಹಿಳೆಯರಿಗೆ ಮಾತ್ರ. ಉಚಿತ ಊಟ, ಉಚಿತ ಪ್ರತ್ಯೇಕ ವಸತಿಯೊಂದಿಗೆ ಮೊದಲ 2 ತಿಂಗಳಿಗೆ ಸ್ಟೈಪಂಡರಿ 10,000 ಇದ್ದು, ನಂತರ ಸಂಬಳ ತಿಂಗಳಿಗೆ 10,000ದಿಂದ 25,000ದವರೆಗೆ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ, ಏಜೆನ್ಸಿ ಅಲ್ಲ. ಇದು ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಗೆ 900 ಮಹಿಳಾ ಅಭ್ಯರ್ಥಿಗಳಿಗೆ ನೇರ ನೇಮಕಾತಿ. ಮೊದಲು ಬಂದವರಿಗೆ ಮೊದಲಾದ್ಯತೆ. ಸಂಪರ್ಕಿಸಿ 8792264665, 8792264676.